ಈ ಒಂದು ಘಟನೆಗೆ ಕಾರಣ ಆ ಒಂದು ದಿನ.
ಯಾಕೋ ಕಾಲೇಜ್ ಹೋಗಿಲ್ಲ?
ಹಂಗ ಹೋಗಿಲ್ಲ, ಬಂಕ್ ಕೊಡ್ದಾನೆ ಇವತ್ತು.
ಹೋಗ್ಬೇಕಿಲ್ಲೋ.
ನೀ ಯಾಕೆ ಕೆಲ್ಸಕ್ಕೆ ಹೋಗಿಲ್ಲ ಇವತ್ತು?
ಏ, ನಮ್ಮ ಹುಡುಗಿ ಕರ್ದಿದ್ ಬಿಡ, ಅದಕ್ಕೆ ಹೋಗಿದ್ದೆ. ಹೋಗಿದ್ದ ತಪ್ಪಾತ್ ಬಿಡ, ತಲಿ ಚಿಟ್ಟದತಿ.
ಹೋಗಿ ಬಂದೆ.
ಹೋಗ್ ಬರಂಬಾ, ಅಲ್ಲಿ ಸ್ವಲ್ಪ ಕೆಲ್ಸ ಐತಿ, ಅಲ್ಲಿ ಹೋಗ್ಬರಂಬಾ.
ಎಲ್ಲಿಗೆ? ನಡಿ ಹೋಗ ನಡಿ.
ಹ್ಮ್.
ಅಣ್ಣ ಅಣ್ಣ.
ಏ ಬಾ ಬಾ. ಯಾಕೋ ಸ್ಕೂಲಿಗೆ ಹೋಗಿಲ್ಲಲ್ಲ ನೀನ್?
ಏ ಹೋಗಲ್ಲಣ್ಣ.
ಅವನಂಗ ಆಗಿ ಈಗ ನೀನು.
ಏ ಯಾರು ಸ್ಕೂಲಿಗೆ ಹೋಗುದಾರ ಅಣ್ಣ?
ಇವನ್ ಏನ್ ಹೇಳೋದ್ ನೋಡು.
ಅಣ್ಣ 5 ನಿಮಿಷ ಹೋಗ್ಬರ್ತೇನೆ.
ಯಾಕ?
5 ನಿಮಿಷ ಹೋಗ್ಬರ್ತೇನೆ. 5 ನಿಮಿಷ.
ಬೇಗ ಬಾ. ಸರಿ. ಯಾಕೋ ಸ್ಕೂಲಿಗೆ ಹೋಗ್ಬೇಕಿಲ್ಲೋ?
ಏ ಹೋಗಲ್ಲಣ್ಣ ಇಪ್ಪಟ್ನಾ ಸ್ಕೂಲಿಗೆ.
ಯಾಕೋ?
ಏ ಹೋಗಲ್ಲ ನಾನ.
ಯಾಕ?
ಆ ಹುಡುಗ ಸಾಲಿಗೆ ಹೋದ್ರ ಮಾಸ್ತರ್ ಹೊಡಿತಾನ.
ಹ್ಞೂ, ಓದ್ಲಿಲ್ಲ ಅಂದ್ರೆ ಹೊಡಿತಾನ ಮತ್ತ ಅವನು.
ಏ ನಾ ಇಪ್ಪಟ್ ಸ್ಕೂಲಿಗೆ ಹೋಗಲ್ಲ, ಕೆಲ್ಸಕ್ಕೆ ಹೋಗ್ಬೇಕು ಮಾಡಿ.
ದನ ಕಾಯಕ್ ಹೋಗಂಗ.
ನಾವು ಶ್ರಾವಣ ಮುಗೀತು, ಆದ್ರೆ ಮೊಟ್ಟಿ ಖಾಲಿ ಆಗವಲ್ದು. ಏನು ರೇಟ್ ಆಗಿಲ್ಲ, ಏನಿಲ್ಲ.
ಬಾರಿ ಇಲ್ಲಿ. ನಮಸ್ಕಾರ ಅಣ್ಣ.
ನಮಸ್ಕಾರಪ್ಪ. ಏನ್ರೋ ಆರಾಮ?
ಆರಾಮಣ್ಣ.
ಏನ್ರೋ ಭಾಳ ದಿವಸ ಅದಲ್ಲ, ಕಂಡೇ ಇಲ್ಲ.
ಹಂಗ ಕೆಲ್ಸ ಇತ್ತು ಬಣ್ಣ.
ಮತ್ತೆ ಏನ್ ಸಮಾಚಾರ, ಏನ್ ಬೇಕು?
1 ರೂಪಾಯಿ ಒಂದು ಸಿಗರೇಟ್ ಕೊಂಡ.
1 ರೂಪಾಯಿ ಸಿಗರೇಟ್ ಈಗ ಯಾಕೆ ಬರ್ತಾವೋ? ನಿಮ್ಮಪ್ಪ ಹೋದ ಕಾಲದಾಗ ಹೋದ್ವವು, ಈಗ ಯಾವ್ದು ಬೇಕು?
ಯಾವ್ಯಾವ್ದು ಅಣ್ಣ?
ಈಗ ಅದಾವ ನೋಡು, ಪ್ಲೇಯರ್ಸ್ ಐತಿ, ಲೈಟ್ಸ್ ಐತಿ, ಇಂಡಿಮೆಂಟ್ ಅದಾವು, ಸಿಗರೇಟ್ ಮತ್ತೆ ಬಿಸ್ಟೋಲ್.
ಚೀಪಿನ್ ಕೊಂಡ.
ಪ್ಲೇಯರ್ಸ್ ಅಂದ್ರೆ 10 ರೂಪಾಯಿ ಐತಿ, ಚೀಪ್ ಆ್ಯಂಡ್ ಬೆಸ್ಟ್. ಅದಕ್ಕಿಂತ ಜಾಸ್ತಿ ಇರೋದು 12 ರೂಪಾಯಿದು. ಇಂಡಿಮೆಂಟ್.
ಚೀಪ್ ಅದ ಕೊಂಡ.
ಚೀಪದ? ಚೀಪದ ಏನು ಚೀಪು ಅದ? ಚೀಪಾ?
ಚೀಪಿನ್ ಚೀಪ್.
ಚೀಪಾ?
ಚೀಪಿನ್ ಕೊಂಡ.
ಚೀಪ್ ಅಂತಂದ್ರೆ ನಂದಲ್ಲಿರೋದು 20 ರೂಪಾಯಿದೊಂದು, 15 ಅದಾವು, 11 ಅದಾವು. ಅದಕ್ಕಿಂತ ಚೀಪ್ ಅಂದ್ರೆ ಲಾಸ್ಟ್ 10 ರೂಪಾಯಿದು ಐತಿ ನೋಡು.
ಏ ಅದ ಚೀಪಿನ್ ಕೊಂಡ 10 ರೂಪಾಯ್ದು.
ಪ್ಲೇಯರ್ಸಾ?
ಪ್ಲೇಯರ್ಸಾ?
ಹ್ಮ್.
ಕೊಂಡ ಯಾವ್ದೋ ಒಂದು ಹೋಗಿ ಬರ್ತೈತಲ್ಲ, ಸಾಕ್.
ಏ ಹೋಗಿ ಬರ್ತೈತಿ.
ಸಾಕ್.
ಅದ ತಗೋ. ಮತ್ತೆ ಅವನಿಗೇನ್ ಬೇಕು? ಮತ್ತೆ
ಏ, ನಿನಗೇನ್ ಬೇಕು ತಗೊಳ್ಳೋ.
ನನಗ ಚೀಪಾದ್ ಬೇಕು, ಚೀಪಾದ್.
ಚಿಪ್ಪದ? ಏ ಅವನಿಗೆ ಚೀಪು, ನಿನಗೆ ಚಿಪ್ಪದ್ ಬೇಕಾ? ಏನ್ ಕರೆಕ್ಟಾಗಿ ಹೇಳು.
ಹಾ, ಚೀಪಾದ್ ಚೀಪಾದ್, ಲಾಲಿಪಾಪ್ ಲಾಲಿಪಾಪ್.
ಏನು?
ಏ ನಿನ್ನ
ಲಾಲಿಪಾಪ್ ಅಂತ ಕೊಂಡ.
ಸರಿ, ಮತ್ತೆ ತಗೋ, ಅಲ್ಲೈತ್ ನೋಡು ಹಿಂದೆ.
ಹಿಂದ.
ಐತ್ ನೋಡ, ಇಲ್ಲ ಐತ್ ನೋಡು.
ಇಲ್ಲ ಐತಿ.
ಅಲ್ಲೈತಾ? ಸಿಕ್ತಾ? ಚೀಪದ್ ಸಿಕ್ತಾ?
ಹಾ,
ಹಾ, ತಗೋ.
ಹ್ಮ್, ನೀವೊಂದ್ ತಗೋಬೇಕಿತ್ತು, ನಾ ಹೇಳಂಗಿಲ್ಲ.
ಏ, ನಮ್ಮಪ್ಪ ಹೊಡಿತಾನೆ.
ಹೇಳಂಗಿಲ್ಲ, ತಗೋ.
ಏ.
ಹಾ, ನಮ್ಮಪ್ಪ ಹಂಗ.
ಏನು ಅವನಿಗೂ ಬೇಡ ಅಂತಿಲ್ಲ, ನಿಮ್ ಮಿಸಿನ ಬಂದಿಲ್ಲ, ಅವನಿಗೆ ಬೇಕಾ?
ಏನ್ ಮಾಡ್ತೇನ, ಈ ವಯಸ್ಸಲ್ಲಿ ಎಲ್ಲೆಲ್ರು ಕುಡಿತಾರೆ, ಅದಕ್ಕೇನೈತಿ?
ನೀ ಕುಡಿಯೋ, ಪರವಾಗಿಲ್ಲ, ಅವನಿಗೆ ಬಿಡು.
ಏನ್ ಮಾಡ್ತಿ, ಕೊಣ್ಣ ಹೊಕ್ಕನೆ.
ಮತ್ತೇನ್ ಬೇಕು?
ಬೆಂಕಿ ಪಣ್ಣ ಕೊಡು, ಮತ್ತೆ ಹಚ್ಚೋದ್ ಬೇಡ.
ಹಾ, ಬೆಂಕಿ ಬೇಕಾ ಬೇಕಾ?
ನಮ್ಮ ಹುಡುಗ ಬಂದಾನ, ಅಲ್ಲಿ ಹೋಗ್ಬೇಕು, ಇನ್ನೊಬ್ಬನ್ ಬರ್ಬೇಕು.
ಮತ್ತ?
ಮತ್ತೇನ್ ಬೇಡ, ಸಾಕ್.
ಸಾಕಾ?
ಹ್ಮ್, ಸಾಕ್.
ಏನೇನ್ ತಗೊಂಡ್ರಿ ಈಗ?
ಅವನೇನ್ ಬರ್ತಾನ, ನೋಡ್ತಾನೆ. ತಡಿ.
ಈಗ ಒಂದು ಚೀಪದು ಮತ್ತೆ ಒಂದು ಚೀಪು.
ಒಂದ್ ಸ್ಟಿಂಗ್ ಕೊಣ್ಣ ಹಂಗ.
ಸ್ಟಿಂಗ್ ಒಂದಾ?
ಹ್ಮ್.
ಹಾ, ಕೊಟ್ಟೆ.
ನನಗ ಅಗ್ನಿ.
ಮತ್ತ?
ಅವನಿಗೆ ಒಂದ್ ಅಗ್ನಿ.
ಅಗ್ನಿ.
ಹ್ಮ್.
ಯೋ, ಇಲ್ಲೇ ಸ್ಟ್ರಿಂಗ್ ಖಾಲಿ ಆಗೈತು, ತಗೋ, 7 ಅಪ್ ಐತು.
ಕೋಣ, ಏನೂ ಆಗಲ್ಲ.
ಮತ್ತೆ ಮಾದ.
ಹೋಗ್ ಬರಲ್ಲ ಅಣ್ಣ.
ದುಡ್ಡು ಕೊಡು.
ದುಡ್ಡೆ?
ಹಾ, ದುಡ್ಡು ಕೊಡಕ್ ಹೇಳ ಅವನಿಗೆ, ಯಾಕೆ ಕೊಡ್ತಾ ಇಲ್ಲಲ್ಲ? ಏ, ದುಡ್ಡು ಕೊಡಲಿ.
ಹಾ, ಹೇಳ್ತೀನಿ ತಡಿ.
ಅಣ್ಣ, ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ, ಇನ್ನೊಬ್ಬನ್ ಬರೋಣ ಅದಾನೆ.
ತಗೋ. ಬರ್ಲಿ ಬರ್ಲಿ ಅವ. ಯಾರವ?
ಬರ್ತಾನೆ ಬರ್ತಾನೆ.
ಸರಿ, ಮತ್ತೆ?
ಏನು ಬ್ಯಾಡ್ವಿ ಅಣ್ಣ.
ಹ್ಮ್ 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 ಹ್ಮ್
ಅಣ್ಣ, ಯಾವಾಗಿಂತರ ಹೊಡ್ಯಾಕ ಕುಂಚಿ ಅಣ್ಣ ಸಿಗರೇಟ್?
ಹೊಡಿಬೇಕು.
ಏ, ಅದನ್ನ ಹೊಡಿಬಾರ್ದಣ್ಣ.
ಜೀವನ್ದಾಗ ಏನೈತಿ? ಜೀವನ್ದಾಗ ಏನೈತಿ ಹೇಳಿ.
ಏ, ಜೀವನದಾಗೇನೆ ಅದು ಆರೋಗ್ಯಕ್ಕೆ ಹಾನಿಕರ ಹೌದದ.
ಹ್ಮ್.
ಹಾ.
ಹೌದು.
ಕುಡಿಯಾಕ ಕುಂಚಿ ಹೌದ್ ಹಂಗ. ಕುಡಿ ಕುಡಿ, ನಿಮ್ ಮಗು ಹೇಳ್ತಾನೆ ಸಾಯಂಕಾಲ. ಅಣ್ಣ, ಯಾಕಣ್ಣ ಸಿಗರೇಟ್ ಹೊಡ್ಯಾಕ ಕುಂಚಿಲ್ಲ?
ಏನ್ ಮಾಡ್ತೀಯೋ, ಹುಡುಗಿ ಟೆನ್ಷನ್ ಎಲ್ಲ ಸೇರಿ ಆಗ್ಬಿಟ್ಟತಿ.
ಹೌದಾ? ಹುಡುಗಿ ಹೆಸರು ಅಣ್ಣ?
ನೀನ್ ಯಾಕೆ ಸ್ಕೂಲ್ ಬಿಟ್ಟಿ?
ಏ, ಹಂಗ ಬೀಣ, ಸ್ಕೂಲಿಗೆ ಹೋದ್ರ ಮಾಸ್ತರ್ ಹೊಡಿತಾನ, ಮನ್ಯಾಗ ನೋಡಿದ್ರ ಅವು ಹೊಡಿತಾಳ.
ಹ್ಮ್. ಹ್ಮ್.
ಅದಕ್ಕ ಸ್ಕೂಲಿಗೆ ಹೋಗೋದ್ ಬೇಡ, ಕೆಲ್ಸಕ್ ಹೋಗೋದ್ ಮಾಡ್ಯಾನಿ ಪಟ್.
ಹೊಡಿತಿ?
ಬ್ಯಾಡೋಣ.
ಒಂದಮ್ ಹೊಡಿಯ.
ಏ, ಬೇಡ.
ಏ, ಇರ್ಲಿ ತಗೊಳ, ನಾ ಹೇಳಂಗಿಲ್ಲ, ತಗೋ ನಿಮ್ಮ ತಗೊಳು.
ಏ, ಬೇಡ ಬೇಡ. ಏ.
ಏ, ಹೊಡಿಯ.
ಏ, ಆಗಲ್ಲ ಆಗಲ್ಲ.
ಏ, ಹೊಡಿಯ ಒಂದಮ್.
ಏ. ಏ.
ತಗೊಳು, ತಗೋ, ಇರ್ಲಿ. ಏ, ನಿಧಾನ, ಫಸ್ಟ್ ಟೈಮ್ ಹಂಗ ಆಗೋದು, ನಿಧಾನ ನಿಧಾನ ನಿಧಾನ. ಕುಡಿಲಿ, ಹೊಡೆದು ಅಷ್ಟು ಹೊಡೆದಿ, ಕುಡಿಲ, ಇಲ್ಲಿ ಕೊಡು, ಇಲ್ಲಿ ಕೊಡು. ಹೆಂಗ ಅನ್ಸ್ತತಿ?
ಅಯ್ಯೋ, ಬೇಡಪ್ಪ, ಅದ್ರ ಸವಸನ ಬೇಡ, ನೀನು ಹೊಡ್ಕೈ ಪಟ್.
ಹಾ, ಏ, ಇನ್ನೊಂದ್ ದಮ್ ಹಿಡಿಯ.
ಏ, ಹೊಡಿಯ.
ಏ, ಇನ್ನೊಂದ್ ದಮ್ ಹಿಡಿಯ.
ಏ.
ಏ, ಇನ್ನೊಂದ್ ದಮ್ ಹಿಡಿಯ. ತಗೋ ತಗೋ, ನೀನ ತಗೋ, ಇರ್ಲಿ.
ಬೇಡಣ. ಬ್ಯಾಡಣ, ನಮ್ಮ ಮನ್ಯಾಗ ಬೈತಾರ.
ಹ್ಮ್ ಹ್ಮ್.
ಏನ್ ಮಾಡ್ಲಿ?
ಹ್ಮ್.
ಏನ್ ಮಾಡ್ತಿ ನೋಡಿಲ್ಲಿ.
ಹ್ಮ್.
ನಾ ಹೊಕ್ಕನಿ ಮನಿಗ.
ಹ್ಮ್.
ಸಿಗರೇಟ್ ಏನ್ ಮಾಡದ?
ಹೊಡಿ.
ಏ, ನಿನ್ನ ಹೊಡಿ ಪಟ್ಟ.
ಹ್ಮ್.
ಬರೇ ತೆಲಿ ಮ್ಯಾಗ ಇನ್ನೊಂದ ಹೊಡಿ ಅಂತಡಿ.
ಎಲ್ಲಿ ಹೋದಪ್ಪ ಇವ ಅಂಗಡಿ? ನಮಸ್ಕಾರ ಅಣ್ಣ.
ನಮಸ್ಕಾರಪ್ಪ. ಏನು?
ಒಂದ್ ಪ್ಲೇಸ್ ಅಣ್ಣ.
ಏನು ನೀನು ಹೊಡ್ಯಾಕತ್ತ?
ಏ, ನಮ್ಮ ಅಣ್ಣಗ.
ನಿಮ್ಮ ಅಣ್ಣನ? ಎಲ್ಲ ಅವನು?
ಏ, ಅಲ್ಲಿ ಅವ್ರ ಮನ್ಯಾಗ ಕುಂತಾನ.
ತಗೋ. ಹ್ಮ್ ಹ್ಮ್ ಆತಾ, ಸರಿ.
ಬರ್ಲ ಅಣ್ಣ?
ಬಾರಪ್ಪ, ಬರ್ತಾರೆ.
ಸಿಗರೆಟ್ ಬೇಡ, ಉಸಿರು ಬೇಕು, ನಮ್ಮ ಜೀವನ ಬೇಕು, ನಮ್ಮ ಆರೋಗ್ಯ ಮುಖ್ಯ ಗುರು, ನಮಗೆ ನಾವೇ ಮೊದಲು. ಸಿಗರೆಟ್ No Smoking, ಜೀವನ is bright living and ಉಸಿರು ಫ್ರೆಶ್, ಮನ್ಸು ಕೂಲ್, ಬಿಟ್ಟು ಬಿಡು ಧೂಮಪಾನ ಫೂಲ್. ಸಿಗರೇಟು ಹೊಗೆ ಮಬ್ಬು ಮಾಡುತ್ತಿದೆ, ಆರೋಗ್ಯವ ನಿಧಾನ ಕಸಿದುಕೊಳ್ಳುತ್ತಿದೆ. ಧೂಮಪಾನ ಬೇಡ, ನಮ್ಮ ಬಾಳು ಬೆಳಕಾಗಬೇಕು, ನಮ್ಮ ಉಸಿರು ಶುದ್ಧವಾಗಬೇಕು, ನಮ್ಮ ಮನಸ್ಸು ಖುಷಿಯಾಗಿರಬೇಕು.
ಏನೋ ನೋಡಿದ ಸಿಗರೇಟ್ ತೋರ್ಸ್ಯಾನ ಅವನು, ಬರೀ ತಲೆ ತಿಂತಾನು. ನಮಸ್ಕಾರ ಅಣ್ಣ.
ನಮಸ್ಕಾರಪ್ಪ.
ಒಂದ್ ಪ್ಲೇಯರ್ಸ್ ಅಣ್ಣ.
ಏನು ನೀನು ಹೊಡ್ಯಾತಿ ಏನ್ ಅವನ ಕಳ್ಸಾಕತಾನ?
ಅವನ ಕಳ್ಸ ಕುಂತೇನಣ್ಣ.
ಅವನ ಕಳ್ಸಾಕತಾನ?
ಹಾ.
ಏನ್ ಮಾಡಾತಿ ಏನೋ, ತಗೋ.
ಬರ್ಲ ಅಣ್ಣ.
ಬಾರಪ್ಪ.
ಫುಲ್ ತಲೆ ನೋಯಾಕತೈತಿ ಇವತ್ತು. ಇವತ್ತೊಂದು ಹೊಡೆ ಅಂತಡಿ ಅಣ್ಣ, ಒಂದು ಇಂಡಿಮೆಂಟ್ ಕೊಡಣ.
ಇಂಡಿಮೆಂಟ?
ಹ್ಮ್.
ಯಾರಿಗೂ? ಏನ್ ನೀನೇ ಚಾಲೂ ಮಾಡಿದೀನು?
ಹಾ, ನಾನಾ ಚಾಲು ಮಾಡೀನಿ ಬಿಡಣ್ಣ, ಏನ್ ಮಾಡ್ತೀವಿ, ಅವ್ರು ಕಲಸ್ ಹೋಗ್ಬಿಟ್ಟಾರ.
ನೀನೇ ಚಾಲೂ ಮಾಡ್ಕೊಂಬಿಟ್ಯಾ?
ಹ್ಮ್.
ಯಾವ್ದು ಬೇಕು ಇಂಡಿಮೆಂಟ?
ಹ್ಮ್.
ಹ್ಮ್.
ಒಂದ ಪ್ಯಾಕ್ ಕೊಟ್ಬಿಡೋಣ, ಎಷ್ಟು ಅದಾವಣ ಅವು?
ಈಗ ಅದಾವು, ತಗೋ.
ಹ್ಮ್, ಬರ್ಲಣ್ಣ.
ಬಾರ.
ಹ್ಮ್.
ಏನು ಇವನು ಹೆಂಗಿದ್ವನ್ ಹೆಂಗಾಗ್ಬಿಟ್ಟವನಿ? ಅವನ್ ಶೇರ್ ಯಾ ಹಾಳು ಮಾಡ್ಬಿಟ್ಟ ನೋಡ ಅವನಿಗೆ. ಹೌ.
ನನಗೆ ಶಾಂತ.
ಹೆಂಗಿಂತ ಎಂತವ್ರು ಆಗ್ತಾರೋ ಹೋಗ್ಲಿ ಬಿಡು.
ಮಹೇಶಣ್ಣ.
ಯಾಕೋ ಏನು ಬಾಳ ಕೆಂಬ ಕುಂತಿದ್ಲಿ ಯಾಕೆ?
ಏನ್ ಮಾಡ್ತಿ ಬೇಡ, ಕೆಮ್ಮ ಕುಂಚೈತಿ ಫುಲ್.
ಅದೇ ಯಾಕೆ?
ಹಂಗ ಬೇಡ.
ಬಾ ದವಾಖಾನೆ ಹೋಗೋಣ ಬಾ.
I am sorry.
ಯಾಕೆ?
ನಿಮ್ಮ ಮನೇಲಿ ಯಾರು ದೊಡ್ಡವರಿಲ್ವಾ?
ಯಾರು ಇಲ್ಲ, ನಾನು ನಮ್ಮ ತಮ್ಮ ಅಷ್ಟೇ.
ನಿಮ್ಮ ತಮ್ಮ ಸ್ಮೋಕಿಂಗ್ ಮಾಡ್ತಾನ?
ಗೊತ್ತಿಲ್ಲ, ಮಾಡಲ್ರಿ.
ಹೌದಾ?
ಹ್ಮ್.
ನಿಮ್ಮ ತಮ್ಮನಿಗೆ ಫೈನಲ್ ಸ್ಟೇಜಲ್ಲಿದೆ ಕ್ಯಾನ್ಸರು.
ಹಾ, ಅಂತದೇನಾಯ್ತು? ಅವ್ನು ಸಿಗರೇಟ್ ಏನು ಮಾಡಲ್ಲ ಅವನು.
ಏನೋ ನೋಡಿ ಹೇಳಿದೀವಿ, ಆದಷ್ಟು ಕಂಟ್ರೋಲ್ ಮಾಡಕ್ಕೆ ಹೇಳಿ.
ನಾನು ಯಾವಾಗೂ ನೋಡಿಲ್ಲ ಅವನು ಸಿಗರೇಟ್ ಹೊಡೆಯೋದು.
ಹೌದಾ?
ಹ್ಮ್.
ಬಟ್ ನೋಡಿ, ನಿಮಗಾದ್ರೂ ಗೊತ್ತಾಗತ್ತಾ? ಚೆಕ್ ಮಾಡಿ.
ನನಗೆ ಓದ ಬರೋಣ, ನನ್ನ ಹೆಬ್ಬೆಟ್ಟು ನೀವೇ ಓದಿ.
ನೋಡಿ, ಇಲ್ಲಿ ಫೈನಲ್ ಸ್ಟೇಜಿಗೆ ಬಂದಿದೆ. ಇನ್ಮೇಲೆ ನಿಮಗೆ ಬಿಟ್ಟಿದ್ದು. ಫೈನಲ್ ಸ್ಟೇಜಿಗೆ ಬಂದಿದೆ. ಬದುಕೋದು ಕಷ್ಟ. ಎಷ್ಟು ದಿವಸ ಇರ್ತಾರೋ ಅಷ್ಟು ದಿವಸ ಚೆನ್ನಾಗಿ ನೋಡ್ಕೊಳ್ಳೋದು ನಿಮ್ದು.
ಅಯ್ಯೋ ನನ್ನ ಕರ್ಮ, ಇದು ಎಂತ ಗತಿ ಬಂತಪ್ಪ.
ಬೇಡ ಬೇಡ.
ಅಯ್ಯೋ ದೇವ್ರೇ ಕಾಪಾಡಪ್ಪ. ಅಯ್ಯೋ ನನ್ನ ತಮ್ಮ ನನ್ನ ಬಿಟ್ಟದಲ್ಲೋ, ನನ್ನ ಒಂಟಿ ಮಾಡೋದಲ್ಲೋ. ಅಯ್ಯೋ ದೇವ್ರೇ ಏನ್ ಮಾಡ್ಲಪ್ಪ, ಕಾಪಾಡ್ರಪ್ಪೋ. ಅಯ್ಯೋ ಆ, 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 ತಮ್ಮ.
Hi friends.
ನಮಸ್ತೆ ಫ್ರೆಂಡ್ಸ್, ನಾವು ನಿಮ್ಮ Viru team.
ಧೂಮಪಾನ ಮದ್ಯಪಾನ ಯಾರು ಮಾಡಕ್ ಹೋಗ್ಬೇಡಿ, ದುಶ್ಚಟಕ್ಕೆ ಯಾರು ಬಲಿಯಾಗಕ್ ಹೋಗ್ಬೇಡಿ.
ನಿಮ್ಮನ್ನೇ ನಂಬಿಕೊಂಡು ನಿಮ್ಮ ಮನೆಯಲ್ಲಿ ಕಾಯ್ತಾ ಇರ್ತಾರೆ, ಯಾರು ದುಶ್ಚಟಕ್ಕೆ ಬಲಿಯಾಗಬೇಡ್ರಿ.
ನಮ್ ಕಥೆಯಲ್ಲಿ ನೋಡ್ದಂಗೆ ಅವನ್ ಮಾಡ್ತಿರ್ಲಿಲ್ಲ, ಆದ್ರೆ ನಾನೇ ಕಲ್ಸಿ ಮಾಡಿಸ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಇದು ಬರೇ ನಿಮ್ಗೆ ತಿಳಿಸ್ಬೇಕಂತ ಮಾಡಿರೋದು. ಯಾವ್ದು ಕಾರಣಕ್ಕೂ ದುಶ್ಚಟಕ್ಕೆ ಬಲಿಯಾಗಬೇಡಿ. ಹಾಗೆ ಮೋಸ್ಟ್ ಇಂಪಾರ್ಟೆಂಟ್ ಸಿಗರೇಟ್, ಗುಟ್ಕಾ ಇವೆಲ್ಲ ಕಾಲೇಜ್ ಮಕ್ಕಳು ಮತ್ತು ಸ್ಕೂಲ್ ಮಕ್ಕಳಿಗೆ ಜಾಸ್ತಿ ಅಟ್ರಾಕ್ಟ್ ಆಗ್ತಿದ್ದಾರೆ ಈಗ.
ಅಲೌಟ್ ಮಾಡಿದ್ರು.
ಅದಕ್ಕೋಸ್ಕರ ಬೇಡ ಅಂತ ಹೇಳಿ ನಾವು ಒಂದ್ ಸಣ್ಣ ಪ್ರಯತ್ನ ಮಾಡಿದೀವಿ ತೋರ್ಸೋಕೆ. ಅದಕ್ಕೋಸ್ಕರ ಎಲ್ರೂ ದುಶ್ಚಟದಿಂದ ದೂರವಿರಿ.
ದೂರ ಇರಿ.
ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಹೊಸ ಹೊಸ ಕಂಟೆಂಟ್ಗಳನ್ನ ಕೊಡ್ತೀವಿ. ನಮಸ್ಕಾರ, thank you.
ನಮಸ್ತೆ ನಮಸ್ತೆ.